ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅರಸೀಕೆರೆ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ನಡೆದಂತಹ ತಾಲೂಕು ಜಾನಪದ ಪರಿಷತ್ತು ವತಿಯಿಂದ ಆಯೋಜಿಸಲಾದಂತಹ ಪ್ರಥಮ ತತ್ವಪದಕಾರರ ಸಮಾವೇಶ ಮತ್ತು ಗಾಯನ ಸ್ಪರ್ಧೆ ಹೇಗೆ ನಡೀತು ಅಂತ ಹೇಳಿ, ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಎಲ್ಲ ಭಜನಾಕಾರರ ತತ್ವಪದಗಳು ಹೇಗಿತ್ತು ಅಂತ ಹೇಳಿ ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ತತ್ವಪದ ಅಥವಾ ಭಜನೆ ಅಂದರೆ ಮನುಷ್ಯನನ್ನು ಆಧ್ಯಾತ್ಮಿಕವಾಗಿ ವಿಕಾಸಗೊಳಿಸೋದ್ರೊಟ್ಟಿಗೆ ಸಮಾಜದಲ್ಲಿ ಜಾತ್ಯತೀತ ಮೌಲ್ಯಗಳನ್ನ ಸಾಕಾರಗೊಳಿಸುವಂಥದ್ದು. ಸಿಂಪಲ್ಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ತತ್ವ ಅಂದರೆ ಸಿದ್ಧಾಂತ, ಪದ ಅಂದರೆ ಹಾಡು. ಸಿದ್ಧಾಂತನ ಪದದ ಮೂಲಕ ಅಂದರೆ ಹಾಡಿನ ಮೂಲಕ ತಿಳಿಸುವಂಥದ್ದು. ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ನಡ್ಸ್ಕೊಂಡು ಬರ್ತಾಯಿದ್ರು, ಆದರೆ ಇದರ ಅಳಿವು ಈಗಾಗಲೇ ಆಗ್ತಾ ಇದೆ. ಆದ್ದರಿಂದ ಇದನ್ನು ಉಳಿಸಿ ಜನರಲ್ಲಿ ಈ ಪರಂಪರೆನ ಉತ್ತೇಜಿಸೋಂಥದ್ದು, ಉಳಿಸೋಂಥ ಹಿತದೃಷ್ಟಿಯಿಂದ ಈ ಒಂದು ಸ್ಪರ್ಧೆನ ಆಯೋಜಿಸಿದ್ದಾರೆ. ನೋಡೋಣ ಈ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡ ತಂಡಗಳು ಯಾವ ರೀತಿ ತತ್ವ ಪದಗಳನ್ನ ಅಥವಾ ಭಜನೆನ ಹಾಡಿದ್ರು ಅಂತ ಹೇಳಿ ಕೇಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಮಹಾಪ್ರಭಾ ಶಂಭೋ ಶ್ರೀ ಗುರು ಬಸವಲಿಂಗ ಮಹಾಪ್ರಭಾ. ಮಾಡು ಜಪವನು ಮಾಡು ಮರೆಯದಲೆ ಮನವೇ ನೀನು, ಮಾಡು ಜಪವನು ಮಾಡು ಮರೆಯದಲೆ ಮನವೇ ನೀನು, ರೂಢಿಯೊಳಗತಿ ಶ್ರೇಷ್ಠ ಶಿವ ಮಂತ್ರವನ್ನು ಬೆಳೆದು ಜಪಿಸ. ಕವಿದುಕೊಂಡುರಿಯಲಿಗೆ ಕಾಷ್ಟಕ ನಿಲ್ಲುವುದುಂಟೆ, ಕವಿದುಕೊಂಡುರಿಯಲಿಗೆ ಕಾಷ್ಟಕ ನಿಲ್ಲುವುದುಂಟೆ, ರವಿ ಮೂಡಿ ಬರಲು ಅಂಧಕಾರಕ್ಕೆ ತಾವುಂಟೆ. ವ್ಯವಸಾಯ ಮಾಡುವಂಗೆ ದುರ್ಭಿಕ್ಷ ಕೆಡೆಯುಂಟೆ, ಶಿವನ ಪಾದ ಹಿಡಿದವನಿಗೆ ಯಮ ಬಾಧೆಯುಂಟೆ, ಶಿವನ ಪಾದ ಹಿಡಿದವನಿಗೆ ಯಮ ಬಾಧೆಯುಂಟೆ. ಶ್ರೀಮನ್ಮಂಗಳ ಗೌರಿ ಚಿತ್ತ ನಿಲಯ ರಾಮನಂ ಭೀಮನಂ ನಮಃ. ಶಂಕರ ಬಸವ ಬಸವ. ಓಂ ಜಯ ಜಯ ಶಿವಮಂಗಳ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್. ಮುಟ್ಟು ಚಟ್ಟಿನೊಳ ಮೊಟ್ಟೆ ಮಡೆ ಮೊಟ್ಟು ಎನ್ನುತ್ತೀಯ ಮಡಿಯಲ್ಲೇ ಬಂತೋ ತಮ್ಮ. ಮುಟ್ಟು ಚಟ್ಟಿನೊಳ ಮೊಟ್ಟೆ ಮಡೆ ಮೊಟ್ಟು ಎನ್ನುತ್ತೀಯ ಮಡಿಯಲ್ಲೇ ಬಂತೋ ತಮ್ಮ. ಮೊಟ್ಟಾದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಮೊಟ್ಟಾದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಜನನಿಯ ಗರ್ಭದಿ ನವಮಾಸ ತಿಂಗಳು ಏತು ಬಂದೆ ಎಲ್ಲೋ ತಮ್ಮ. ಜನನಿಯ ಗರ್ಭದಿ ನವಮಾಸ ತಿಂಗಳು ಏತು ಬಂದೆ ಎಲ್ಲೋ ರಕ್ತ ಮಾಂಸಗಳಿಂದ ಹೊರಗೆ ಬಂದೆ ನೀನು ಮಡಿಯಲ್ಲಿ ಬಂತೋ ತಮ್ಮ. ರಕ್ತ ಮಾಂಸಗಳಿಂದ ಹೊರಗೆ ಬಂದೆ ನೀನು ಮಡಿಯಲ್ಲಿ ಬಂತೋ ತಮ್ಮ. ಮುಟ್ಟು ಚಟ್ಟಿ ನೊಳಗೊಟ್ಟೆ ಮಡಿ ಮುಟ್ಟು ಎರಚಿಯ ಮಡಿಯಲ್ಲಿ ಬಂತೋ ತಮ್ಮ. ಮೊಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆಯಲ್ಲೋ ತಮ್ಮ. ಮೊಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆಯಲ್ಲೋ ತಮ್ಮ. ಸ್ನಾನವ ಮಾಡಿ ಬಟ್ಟೆಯ ತೊಳೆದರೆ ದೇಹ ಮಡಿಯಾಯ್ತೇನೋ ತಮ್ಮ. ಸ್ನಾನವ ಮಾಡಿ ಬಟ್ಟೆಯ ತೊಳೆದರೆ ದೇಹ ಮಡಿಯಾಯ್ತೇನೋ ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲ ಕಾಣೋ ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲ ಕಾಣೋ ತಮ್ಮ. ಮುಟ್ಟು ಚಟ್ಟಿ ನುಳಗೊಟ್ಟೆ ಮಳೆ ಮುಟ್ಟು ಎರಚಿಯ ಮಡಿಯಲ್ಲಿ ಬಂತೋ ತಮ್ಮ. ಮೊಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆಯಲ್ಲೋ ತಮ್ಮ. ಮೊಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆಯಲ್ಲೋ ತಮ್ಮ. ಶಿವ ಭಕ್ತನಾನೆಂದು ಲಿಂಗವ ಧರಿಸಿದೆ ಲಿಂಗದ ಬೆಲೆ ಗೊತ್ತೇ ತಮ್ಮ. ಶಿವ ಭಕ್ತನಾನೆಂದು ಲಿಂಗವ ಧರಿಸಿದೆ ಲಿಂಗದ ಬೆಲೆ ಗೊತ್ತೇ ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲ ಕಾಣೋ ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲ ಕಾಣೋ ತಮ್ಮ. ಶಿವ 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 ಶಿವಾಯ ನಮೋ. ಶಿವ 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 ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮೋ ಗುರುದೇವ ಶಿವಾಯ ನಮೋ. ಜೈ ಗುರುಮಂಗಳ ನಮಃ ಪಾರ್ವತಿ. ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡುವುದಾದರೆ ಇಡುವ ಚಿಂತೆ, ಇಡುವುದಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಚಿಂತೆಯಲ್ಲಿದ್ದವರನ್ನು ಕಂಡೆನು, ಶಿವ ಚಿಂತನೆಯಲ್ಲಿದ್ದವರೊಬ್ಬರನ್ನು ಕಾಣನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಬಸವ ಓಂ ಜಯ ಜಯ ಶಿವಮಂಗಳ ನಮಃ. ಜ್ಞಾನಿಯ ಗುಣ ಬೇರೆ, ಅಜ್ಞಾನಿ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ, ಜ್ಞಾನಿಯ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ. ಕತ್ತೆ ಕುದುರೆ ಎರಡು, ಅವು ಎರಡು ಒತ್ತುವಂತೆ ಮೇಯುತ್ತಿರಲು. ಕತ್ತೆ ಕುದುರೆ ಎರಡು, ಅವು ಎರಡು ಒತ್ತುವಂತೆ ಮೇಯುತ್ತಿರಲು. ಕತ್ತೆಯು ಮೈಲಿಗೆ ಒತ್ತು ಸಾಯದು, ಕತ್ತೆಯು ಮೈಲಿಗೆ ಒತ್ತು ಸಾಯದು. ಕುದುರೆಯ ಒಡೆಯನು ಹೊತ್ತುಕೊಂಡು ತಿರುಗುವುದು. ಜ್ಞಾನಿಯ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ. ಉಪ್ಪು ಮುತ್ತು ಎರಡು, ಅವು ಎರಡು ಹುಟ್ಟುವವು ನೀರಿನಲ್ಲಿ. ಉಪ್ಪು ಮುತ್ತು ಎರಡು, ಅವು ಎರಡು ಹುಟ್ಟುವವು ನೀರಿನಲ್ಲಿ. ಉಪ್ಪೆ ಕರಗುವುದು ಮುಂದೆ ಒಡೆಯುವುದು, ಉಪ್ಪೆ ಕರಗುವುದು ಮುಂದೆ ಒಡೆಯುವುದು. ಜ್ಞಾನಿಯ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ. ಪುಂಗೆ ಜನ ಎರಡು, ಅವು ಎರಡು ಒಂದೇ ಕೊಂಬೆಯಲ್ಲಿರಲು. ಪುಂಗೆ ಜನ ಎರಡು, ಅವು ಎರಡು ಒಂದೇ ಕೊಂಬೆಯಲ್ಲಿರಲು. ಪುಂಗೆಯು ಮರವನ್ನು ಬರಬರದು ಸಾಯದು, ಶಿವನಿಗೆ ಕೊಡುವುದು. ಜ್ಞಾನಿಯ ಗುಣ ಬೇರೆ, ತಿಳಿಯದ ಅಜ್ಞಾನಿ ಗುಣ ಬೇರೆ, ತಿಳಿಯದ ವಚನಿ ಗುಣ ಬೇರೆ. ಜಯ ಗುರು ಮಂಗಳ ನಮ ಪಾರ್ವತಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿರಂಜನ ಶ್ರೀ ಗುರು ಜಯಂತ ಸಿದ್ದೇಶ್ವರ ಮಹಾಪ್ರಭು ಜೈ.
ಅನುಭವದಡಿಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡಿಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡಿಗೆಯ ಮಾಡಿ. ತನುವೆಂಬ ಪಾಂಡವ ತೊಳೆದು ಕೆಟ್ಟ ಮನದ ಚಂಚಲವೆಂಬ ಮುಸುರ ತೊಳೆದು ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ತೊಳೆದು ಘನವಾಗಿ ಮನೆಯನ್ನು ಬಳಿದು ಘನವಾಗಿ ಮನೆಯನ್ನು ಬಳಿದು ಅಲ್ಲಿ ಮಿನುಗುವ ನಿನ್ನನ ಮೊರೆಗೊಂಡ ನಡೆದು ಅನುಭವದಡಿಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡಿಗೆಯ ಮಾಡಿ. ವಿರತಿ ಎಂಬುವ ಮಡಿಯೊಟ್ಟು ವಿರತಿ ಎಂಬ ಮಡಿಯೊ ಮಾಡಿ ಗುರು ಶರಣರು ಸವಿದಾಡಿ ಗುರು ಶರಣರು ಸವಿದಾಡಿ ನಮ್ಮ ಪುರಂದರ ವಿಠಲನ ಬಿಡದೆ ಕೊಂಡಾಡಿ ಪುರಂದರ ವಿಠಲನ ಬಿಡದೆ ಕೊಂಡಾಡಿ ಅನುಭವದಡಿಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡಿಗೆಯ ಮಾಡಿ ಅನುಭವದಡಿಗೆಯ ಮಾಡಿ ಅನುಭವದಡಿಗೆಯ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಿಠಲ ನೀ ಕರುಣಿಸೋ ವಿಠಲ, ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ, ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ, ಸದ್ಗುರು ವಿಠಲ, ಪಂಡರಿ ವಿಠಲ, ಸದ್ಗುರು ವಿಠಲ, ಪಂಡರಿ ವಿಠಲ, ನೀ ಕರುಣಿಸೋ ವಿಠಲ, ವಿಠಲ ನೀ ಕರುಣಿಸೋ ವಿಠಲ.
ನೀ ಕರುಣಿಸೋ ವಿಠಲ. ಭವಸಾಗರದಲ್ಲಿ ಮುಳುಗಿ ಸುಮ್ಮನೆ ಅವಲೋಕಿಸುವರೆ ವಿಠಲ. ವಿಠಲ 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 ವಿಠಲ. ಭವಸಾಗರದಲ್ಲಿ ಮುಳುಗಿ ಸುಮ್ಮನೆ ಅವಲೋಕಿಸುವರೆ ವಿಠಲ. ನವ ನವ ವಿಷಯಕ್ಕೂ ಹಿಗ್ಗುತ್ತಲಿಹ ಮನ, ನವ ನವ ವಿಷಯಕ್ಕೂ ಹಿಗ್ಗುತ್ತಲಿಹ ಮನ, ಸಾಗರದಲ್ಲಿ ಕಾಯೋ ವಿಠಲ, ನೀ ಕರುಣಿಸೋ ವಿಠಲ. ವಿಠಲ ನೀ ಕರುಣಿಸೋ ವಿಠಲ. ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ. ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ. ಸದ್ಗುರು ವಿಠಲ, ಪಂಡರಿ ವಿಠಲ. ಸದ್ಗುರು ವಿಠಲ, ಪಂಡರಿ ವಿಠಲ, ನೀ ಕರುಣಿಸೋ ವಿಠಲ. ವಿಠಲ ನೀ ಕರುಣಿಸೋ ವಿಠಲ. ಅರಿಯದೆ ಮಾಡಿದ ಸಾವಿರ ತಪ್ಪನು ಕಾಯುವರಾಗುವೆ ವಿಠಲ. ವಿಠಲ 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 ವಿಠಲ. ಅರಿಯದೆ ಮಾಡಿದ ಸಾವಿರ ತಪ್ಪನು ಕಾಯುವರಾಗುವೆ ವಿಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠಲ. ಶ್ರೀವರ ಪ್ರಸನ್ನ ವೆಂಕಟ ವಿಠಲ. ಜೀವಕ್ಕೆ ಹೊಣೆ ನೀ ವಿಠಲ, ನೀ ಕರುಣಿಸೋ ವಿಠಲ. ವಿಠಲ ನೀ ಕರುಣಿಸೋ ವಿಠಲ. ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ. ಶ್ರೀ ಹರಿ ವಿಠಲ, ಜಯ ಹರಿ ವಿಠಲ.
ಸದ್ಗುರು ವಿಠಲ ಪಂಡರಿ ವಿಠಲ, ಸದ್ಗುರು ವಿಠಲ ಪಂಡರಿ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ, ನೀ ಕರುಣಿಸೋ, ನೀ ಕರುಣಿಸೋ, ನೀ ಕರುಣಿಸೋ ವಿಠಲ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಮದ್ದಾಲೆ ಗೋಣಿಯೊಳು ತಂಬೂರಿ ಅದ ತಿದ್ದಿ ಮೂಡಿಸಬೇಕೋ ತಂಬೂರಿ. ಮದ್ದಾಲೆ ಗೋಣಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಆ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೇಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಬಾಳ ಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷರ ರಚಿಸಿದ ತಂಬೂರಿ. ಬಾಳ ಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷರ ರಚಿಸಿದ ತಂಬೂರಿ. ಏನನು ಹೇಳಲಿ ತಿಳಿಯದ. ಏನನು ಹೇಳಲಿ ಅಂಜಿಕೆ ತಿಳಿಯದ ಕಾಳಗೇಡಿಗೆ ಸಲ್ಲ ತಂಬೋರಿ, ತರವಲ್ಲ ತಗಿನ ತಂಬೋರಿ, ಸ್ವರ ಹೊರಗೆ ಬಾರಿಸದಿರೋ ತಂಬೂರಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.